ಲೋ kirikkeerthi, ನೀನು kirikkeerthi ಅಲ್ಲ ಕಣೋ, ನೀನು ಕಿತ್ತೋದ್ ಕೀರ್ತಿ ನೀನು.
ಭಟ್ ಎಂಬ ವಯೋವೃದ್ಧ ತಾಯಿ ತನ್ನ ಮಗಳ ಅಸ್ಥಿ ಪಂಜರ ಬೇಕು, ನಾವು ಸನಾತನ ಹಿಂದೂಗಳು, ಸನಾತನ ಹಿಂದೂಗಳು, ನಾವು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತೇಳಿ ಒಂದು ದೂರನ್ನ ಕೊಡ್ತಾರೆ. ವಕೀಲರ ಜೊತೆ ಬಂದು ಮಾಧ್ಯಮಗಳ ಮುಂದೆ ಹೇಳ್ತಾರೆ, ಇಂಗ್ಲಿಷ್ ಚಾನೆಲ್ಗಳಲ್ಲೆಲ್ಲ ಪ್ರಸಾರ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತೆ. ಇದು ಮಿಸ್ಟರ್ kirikkeerthi, ದಶಕಗಳ ಕಾಲ ಪತ್ರಕರ್ತರಾಗಿರುವಂತಹ ಕಿರಿಕ್ ಕೀರ್ತಿಗೆ ಕಣ್ಣಿಗೆ ಬೀಳಲಿಲ್ಲ, ಕಿವಿ ಕೇಳಿಸ್ಲೇ ಇಲ್ಲ, ಬಾಯೇ ತೆರಲಿಲ್ಲ
ನೀನು ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲೊಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು. ನನ್ನ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ? ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಲಾಯಕ್ಕು. ಆ ದೇವ್ರು ನಿನ್ನ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೆ, ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಆ ಭಗವಂತ ಇನ್ನೆಷ್ಟೋ ನಿನಗೆ ಬುದ್ಧಿ ಕಲ್ಸೋಕ್ಕಾಗತ್ತೆ? ನಿನ್ನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ. ನಿನ್ನ ಮನೆ, ನಿನ್ನ ಜೀವನನ ಫಸ್ಟ್ ಆಫ್ ಆಲ್ ನಿನಗೆ ಬದುಕಕ್ಕೆ ಧೈರ್ಯ ಇಲ್ಲ.
ವ್ಯಕ್ತಿಗೆ. ಅಂದು ಮೊದಲನೇ ವಿಡಿಯೋ ಬಂದಾಗ ಬಂದು ಏನೋ ಜಡ್ಜ್ಮೆಂಟ್ ಕಾಪಿ ಇಟ್ಕೊಂಡು ಮಾತಾಡಿದ್ದಂತ ಹೋಗಿ ಹೆಣ್ಣು ಮಕ್ಕಳ ಕೈಲಿ ಚೀಮಾರೆ ಹಾಕಿಸ್ಕೊಂಡಂತ ವ್ಯಕ್ತಿ ದಿಢೀರಂತ ಪ್ರತ್ಯಕ್ಷ ಆಗಿರುವಂಥದ್ದು. ಇವತ್ತು ಮಾತನಾಡ್ತಾ ಇರುವ ಶೈಲಿ ಹೇಗಿದೆ ಗೊತ್ತಾ ಇವ್ರದ್ದು? ಹಾಗಾದ್ರೆ KRS ಪಕ್ಷದ ಏನು ರಾಜ್ಯಾಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಅವರು ಧ್ವನಿ ಎತ್ತುತ್ತಾ ಇದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ನಿವೃತ್ತ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ದಲಿತ ಪರ ಹೋರಾಟಗಾರರು ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ದ್ವಾರಕನಾಥ್ ಅವರು ಮಾತಾಡ್ತಾ ಇದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ಸುಪ್ರೀಂ ಕೋರ್ಟ್ ವಕೀಲರಾದ KV Dhananjay ಅವರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಬುದ್ಧಿ ಇಲ್ವಾ? ವೇಲನ್ ಅವರು ಇವತ್ತು 339 ಚಾನೆಲ್ಗಳಿಗೆ ಸ್ಟೇ ಕೊಟ್ಟಿದ್ದಾರೆ, ಅದನ್ನು ವೆಕೇಟ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ಯಾಕೆ ಈ ನ್ಯಾಯಾಲಯದ ಮುಂದೆ ಆ ವ್ಯಕ್ತಿ, ಆ ಅನಾಮಿಕ ವ್ಯಕ್ತಿ ಬಂದು ಆ ಅಸ್ಥಿ ಪಂಜರವನ್ನು ಕೊಟ್ಟು ಅಲ್ಲಿ 164 ಸ್ಟೇಟ್ಮೆಂಟ್ ಮಾಡಿದಾನಲ್ಲ, ಅಲ್ಲಿ ನ್ಯಾಯಾಂಗ ವ್ಯವಸ್ಥೆ ಹೇಳಿದೆಯಲ್ಲ, ನ್ಯಾಯಾಲಯ ಹೇಳಿದಲ್ಲ, ಇವರಿಗೆ ಸರಿಯಾದಂತಹ ಭದ್ರತೆ ಕೊಡು ಅಂತ ಹೇಳಿದಾರಲ್ಲ, ಯಾಕೆ ನ್ಯಾಯಾಲಯಗಳಿಗೆ ಮನವರಿಕೆ ಆಗಿಲ್ವಾ? ಅವ್ರಿಗಿಂತ ದೊಡ್ಡ ವ್ಯಕ್ತಿನಾ ನೀವು? ಯಾಕಿನ್ನೂ kirikkeerthi ಬಂದೇ ಇಲ್ವಲ್ಲ? ಪ್ರತ್ಯಕ್ಷ ಆಗ್ಬೇಕಾಗಿತ್ತಲ್ಲ. ಒಂದು ರಾಕೇಶ್ ಶೆಟ್ಟರು ಬಂದರು, ಬುದ್ಧಿ ಕೆಟ್ಟವ್ರ ಥರ ಆಡ್ತಾ ಇದ್ದಾರೆ, ಅದೆಲ್ಲರೂ ನೋಡಿ ಎಲ್ಲರೂ ಚೀಮಾರಿ ಆಗ್ತಾ ಇದ್ದಾರೆ. ಇನ್ನು vasanthgiliyar ಬಂದರು, ನುಗ್ಗಿ ಹೊಡಿತೀವಿ ನುಗ್ಗಿ ಹೊಡಿತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನೀವೊಬ್ಬರು ಬರಬೇಕಾಗಿತ್ತು, ನೀವು ಬಂದಾಯಿತು, ಇನ್ನೊಬ್ಬರು ಬರಬೇಕು, ಹುಡುಕಾಟದ ಸ್ಟೋರಿ ತಗೊಂಡು ಇನ್ನೊಬ್ಬರು ಬರಬೇಕು, ಕಾಯ್ತಾ ಇದ್ದೀವಿ, ಯಾವತ್ತರ ಬರ್ತಾರೆ ಅವರು, ಆಯ್ತಾ? ಅವ್ರು ಬಂದ್ಮೇಲೆ ಮುಗೀತಲ್ಲ. 4 ಜನ ಮೊದಲೊಂದು ಸರಿ ಬಂದು ಹೋಗಿದ್ರಿ, ಈಗ ಎರಡನೇ ಕಂತಲ್ಲಿ ನೀವು ಬರ್ತಾ ಇದ್ದೀರಲ್ಲ, ಯಾರನ್ನ ಟಾರ್ಗೆಟ್ ಮಾಡಿಕೊಂಡು? ಅರೆ ನೀವು ಒಬ್ಬ ಹಿಂದೂ ಧರ್ಮದಲ್ಲಿ ಇದ್ದೀವಿ, ಹಿಂದೂ ಧರ್ಮದ ರಕ್ಷಣೆ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಹಿಂದೂ ಧರ್ಮದ ರಕ್ಷಣೆ ಮಾಡುವಂಥವರು ನೀವು ಈ ವಿಚಾರವನ್ನು ಸುಜಾತಾ ಭಟ್ ಅವರ ಜೊತೆ ನಿಂತ್ಕೊಂಡಿದ್ದಿದ್ರೆ ಬೇರೆ ಯಾರು ಬರ್ತಿದ್ರಿ?
ಬೇರೆ ಯಾರು ಬರ್ತಿದ್ರು? ನೀವು ನಾನು ಪತ್ರಕರ್ತ ಅಂತ ಹೇಳ್ಕೊಳ್ತೀರಿ, ನಾನು ಕನ್ನಡ ಪರ ಹೋರಾಟಗಾರರ ಅಂತೇಳಿ ಕನ್ನಡ ಚಳುವಳಿಗಳಲ್ಲಿ ಕನ್ನಡದ ಬಾವುಟ ಇಟ್ಕೊಂಡು ನಿಮ್ಮ ಸ್ವಾರ್ಥಕ್ಕೋಸ್ಕರವಾಗಿ IT BT ಕಂಪನಿಗಳ ಮುಂದೆ ಹೋಗಿ ಒಂದು ಫೋರ್ಸ್ ಕೊಡ್ತೀರಿ. ನೀವು ಪತ್ರಕರ್ತ ಅಂತ ಹೇಳ್ಕೊಳ್ತೀರಿ, ಬಿಗ್ ಬಾಸ್ಗೆ ಹೋಗ್ತೀರಿ. ನೀವು ಪತ್ರಕರ್ತ ಅಂತ ಹೇಳ್ಕೊಳ್ತೀರಿ, ನೀವು ಸಿನಿಮಾ ಮಾಡ್ತೀರಿ. ನೀವು ಯಾರು ಗೊತ್ತೇ ಇಲ್ಲ. ಅಲ್ಲಿ ಕಮೆಂಟ್ ಬಾಕ್ಸ್ಗಳಲ್ಲಿ ಯಕಾಮಕ್ಕ ಕಮೆಂಟ್ಗಳಾಗ್ತಾರೆ. ಏನಾದರೂ ಹೇಳ್ಕೊಳ್ಳಿ, ನನಗೇನು, ನಾನು ಚೆನ್ನಾಗಿರಬೇಕು. ನಾನೊಬ್ಬ ಪತ್ರಕರ್ತನಾಗಿ ನಾನು ಸಮಾಜಕ್ಕೆ ಯಾವ ಸಂದೇಶ ಕೊಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ನಿಮಗಿಲ್ಲ, ಪರಿಜ್ಞಾನ ನಿಮಗಿಲ್ಲ. ಒಂದೇ ಒಂದು ಚಾನಲಲ್ಲಿ ನೀವು ಕರೆಕ್ಟಾಗಿ ಕೆಲಸ ಮಾಡಿರೋದಿದೆಯಾ ಕಿರಿಕ್ ಕೀರ್ತಿ ಅವರೇ? ನೀವು ಮಾತನಾಡ್ತಾ ಇರುವಂಥ ವಿಚಾರ ಯಾವುದು? SIT ರಚನೆ ಆಗಿದೆ. SIT ಅವರು ಎಲ್ಲವನ್ನು ಪರಿಶೀಲನೆ ಮಾಡಿ ತೀರ್ಪು ಕೊಡ್ತಾರೆ. ಅವನ ಆಸ್ತಿ ಧನಂಜಯ್ ಅವರು ಹೇಳಿದ್ರಲ್ಲ, ಧನಂಜಯ್ ಅವರು ಹೇಳಿದ್ರಲ್ರಿ, ಅವರು ಏನೋ ತಪ್ಪು ಮಾಡಿದರೆ ಅವನು ಗೊತ್ತಿಲ್ಲ ಅಂತಂದರೆ ಎಲ್ಲ ಮುಕ್ತ ಆಗ್ತಾರೆ. ನೀವು ಮಾತನಾಡುವಂತಹ ರೀತಿ ನೋಡಿದ್ರೆ ಏನೋ ಒಬ್ಬ ಕಾಲಜ್ಞಾನಿ ತತ್ವಜ್ಞಾನಿಗಳ ಥರ ಮಾತನಾಡ್ತಾ ಇದ್ರಲ್ಲ ಕಿರಿಕ್ ಕೀರ್ತಿ. ಫಸ್ಟು ನಾನು ಯಾರು ಅನ್ನೋದು ಫಸ್ಟು ತಿಳ್ಕೊಳ್ಳಿ. ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಯಾರೋ ಒಬ್ಬ ಅನಾಮಿಕ ಬಂದಿದ್ದಾನೆ, ಈ ಅನಾಮಿಕ ಸಾಕ್ಷಿಯಾಗಿ ಬಂದಿದ್ದಾನೆ, ಒಂದು ಸಾಕ್ಷಿಗೆ ಸ್ಯಾಂಪಲ್ ತಂದು ಕೊಟ್ಟಿದ್ದಾನೆ. ಇಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಮಾತನಾಡಬೇಕಲ್ಲ. ಅದು ಬಿಟ್ಟು ಏನೇನೋ ಸ್ಟೋರಿಗಳು, ತಾಜ್ ಮಹಲನ್ನು ತೋರಿಸಿ, ತಾಜ್ ಮಹಲನ್ನು ತೋರಿಸಿ, ಲವ್ ಜಿಹಾದ್ ಅಂತೇಳಿ ಏನೇನು ಸ್ಟೋರಿಗಳನ್ನು ಹೇಳ್ತೀರಿ. ನಿಜಕ್ಕೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ ನಾವು ಕನ್ನಡಿಗರು ಇಂಥವ್ರನ್ನೆಲ್ಲ, ನಾವು ಕನ್ನಡ ಮಾತೆ ಇಂಥವ್ರನ್ನೆಲ್ಲ, ಕನ್ನಡ ಇಂಥವ್ರನ್ನೆಲ್ಲ ಮಡ್ಲಲ್ಲಿ ಹಾಕ್ಕೊಂಡಿದ್ದಾಳ ಅನ್ಸುತ್ತೆ. ಸತ್ಯ ನ್ಯಾಯದ ಪರವಾಗಿ ಮಾತನಾಡ್ರಿ ಕಿರಿಕ್ ಕೀರ್ತಿ. ಏನೋ ಒಂದು ಮಾಧ್ಯಮದಲ್ಲಿ ಏನೋ ಒಂದು ದುಡ್ಕೊಳ್ಳೋದಕ್ಕೆ, ಜೀವನ ಮಾಡೋದಕ್ಕೆ ಒಂದು ಹುದ್ದೆ ಅಂತ ಕೊಟ್ಟಿದ್ದಾರೆ, ಏನೋ ಒಂದು ಮಾಡ್ರಿ. ಆಗಾಗ ಬರ್ತೀರಿ, ನಿಮ್ಮ ನಿಮ್ಮ ಸ್ಟೋರಿ ಹೇಳ್ಕೊಳ್ತೀರಿ, ಮತ್ತೇನೋ ಮಾಡ್ತೀರಿ, ಸಿನಿಮಾ ಅಂತೀರಿ, ಎಲ್ಲವನ್ನೂ ಮಾಡ್ತೀರಿ. ಇಲ್ಲಿ ಬಂದು ಮತ್ಯಾರನ್ನೋ ಮೆಚ್ಚೋದಕ್ಕೋಸ್ಕರವಾಗಿ ಮತ್ತೇನೋ ಸ್ಟೋರಿ ಹೇಳ್ತೀರಲ್ರಿ ಕಿರಿಕ್ ಕೀರ್ತಿಯವರೇ. ವಸಂತ್ ಗಿಳಿಯಾರು ನುಗ್ಗಿ ಹೊಡಿತಾರಂತೆ, ನೀವೇನು ಮಾಡ್ತೀರಿ? ರಾಕೇಶ್ ಶೆಟ್ರು ರೋಡಿಗಳ ಥರ ಆಡ್ತಾ ಇದ್ದಾರೆ, ನೀವೇನು ಮಾಡ್ತೀರಿ? ಇಲ್ಲಿ ಸೇರಿರೋದು ಬರೀ 3 ಜನ ಅಲ್ಲ, ಇವತ್ತು ಲಕ್ಷಾಂತರ ಜನ ಇದರ ವಿರುದ್ಧ ಏನು ದನಿ ಎತ್ತುತ್ತಾ ಇದ್ದಾರೆ, ನ್ಯಾಯದ ಪರವಾಗಿ ದನಿ ಎತ್ತುತ್ತಾ ಇದ್ದಾರೆ. KV Dhananjay, Tejasvi Gowda, Sachin Deshpande ಈ ಟೀಮು ಕೆಲಸ ಮಾಡ್ತಾ ಇದೆಯಲ್ಲ, ಅವರೆಲ್ಲ ಹಾಗಾದರೆ ಅವರೆಲ್ಲ ಬುದ್ಧಿ ಇಲ್ದಂಥವ್ರ? ನಿವೃತ್ತ ಜಸ್ಟಿಸ್ ಅವರು ಮಾತಾಡ್ತಾರಲ್ಲ, ಅವ್ರು ಬುದ್ಧಿ ಇಲ್ದಂಥವ್ರ? ರವಿ ಕೃಷ್ಣಾರೆಡ್ಡಿ ಅವರು ನೋಡಿ, ಯಾವ ಪ್ರತಿಫಲಾಪೇಕ್ಷೆ ಬೇಡದೆ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರಲ್ಲ, ರಾಷ್ಟ್ರಪತಿಗಳಿಗೆ ಲೆಟರ್ ಬರೆದಿದ್ದಾರಲ್ಲ, ಯಾವುದು ಕಿವಿಗೆ ಬಿದ್ದಿಲ್ವಾ ಕಿರಿಕ್ ಕೀರ್ತಿ?
ಬರೀ ಜೀವನ ಮಾಡೋದಕ್ಕೋಸ್ಕರವಾಗಿ, ಹೊಟ್ಟೆ ಹೊರೆಯೋದಕ್ಕೋಸ್ಕರವಾಗಿ ಯಾತಕ್ರಿ ಈ ಪತ್ರಿಕೋದ್ಯಮವನ್ನು ಯಾತಕ್ಕೋಸ್ಕರವಾಗಿ ಈ ರೀತಿ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ? ಧರ್ಮದ ವಿಚಾರ ಬರ್ತೀರಾ? ಹಿಂದೂ ಧರ್ಮದ ವಿಚಾರ ಬರ್ತೀರಾ? ನಿಮಗಿಂತ ದೊಡ್ಡ ಹಿಂದೂವಾದಿ ನಾನು, ನಿಮಗಿಂತ ಮಹಾನ್ ಹಿಂದೂವಾದಿ ನಾನು, ನಿಮ್ಮ ಥರ ಸಮಯಕ್ಕೆ ತಕ್ಕ ಹಾಗೆ ಮಾತಾಡೋನಲ್ಲ ನಾನು. ನ್ಯಾಯ ಅಂದರೆ ನ್ಯಾಯ, ಅನ್ಯಾಯ ಅಂದರೆ ಅನ್ಯಾಯ, ನ್ಯಾಯ ಸಿಗಬೇಕಷ್ಟೇ. ಇಲ್ಲಿ ಬುರುಡೆ ತಗೊಂಬಂದಿರುವಂತಹ ವ್ಯಕ್ತಿ ಅವರ ಬುರುಡೆಯನ್ನುಗಳನ್ನೆಲ್ಲ ಎತ್ತು ಕೊಟ್ಟರೆ ಅದು DNA ಪರೀಕ್ಷೆ ಆಗಿ ಅದು ಏನೇನಿದೆಯಲ್ಲ ಫೋರೆನ್ಸಿಕ್ ರಿಪೋರ್ಟ್ ಎಲ್ಲ ಆಗಿ ಯಾರು ತಪ್ಪಿತಸ್ಥರು ಅಂತಂದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಇಲ್ಲಿ ಯಾರೋ ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮೊಬೈಲಲ್ಲಿ ಸಾಕ್ಷಿ ಇದೆ ಅಂದ ತಕ್ಷಣವೇ, ಮೊಬೈಲಲ್ಲಿ ಸಾಕ್ಷಿ ಇದ್ದರೆ ಕೊಡಲೇಬೇಕಲ್ಲ, ಒಂದು ಅಂತ್ಯ ಇರಲೇಬೇಕಲ್ಲ, ಆಗತ್ತೆ. ಅದನ್ನೇನ್ರಿ ನೀವು ಟೀಕೆ ಮಾಡ್ತೀರಿ? ಹೋಗ್ರಿ, ಸುಜಾತ ಭಟ್, ಅನನ್ಯ ಭಟ್ ಅವರ ತಾಯಿ ಇವತ್ತು ಗೋಳಾಡ್ತಾ ಇದ್ದಾರಲ್ಲ, ವೃದ್ಧ ತಾಯಿ ಗೋಳಾಟ ಮಾಡ್ತಾ ಇದ್ದಾರಲ್ಲ, ಹೋಗ್ರಿ ಅವ್ರಿಗೆ ಸಪೋರ್ಟ್ ಮಾಡ್ರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ. ಕಿರಿಕ್ ಕೀರ್ತಿ ಯಾವುದೂ ಸಪೋರ್ಟ್ ಮಾಡಲ್ಲ, ಈ ಯಾವುದು ವಿಚಾರನೂ ಮಾತಾಡೋದಿಲ್ಲ. ನೀವು ಕಿರಿಕ್ ಕೀರ್ತಿ ಒಬ್ಬ ಪತ್ರಕರ್ತನೋ, ಕನ್ನಡ ಪರ ಹೋರಾಟಗಾರರೋ, ಸಿನಿಮಾ ನಟನೋ, ನೀವು ಯಾರು ಅನ್ನೋದೇ ಗೊತ್ತಿಲ್ಲ. ನೀವು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡು ಧರ್ಮದ ನಡುವೆ ಬೆಂಕಿ ಹಚ್ಚಿದಾಗಲೇ ಅಲ್ಲಿ ನಿಮಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳಾಕಿ ನಿಮ್ಮನ್ನು ಮಾಡಿದಾಗ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಕಣ್ಣೀರು ಹಾಕ್ಕೊಂಡು ಅವಾಗ ಡ್ರಾಮಾ ಮಾಡಿದ್ರಿ. ಈಗ ಮತ್ತೊಮ್ಮೆ ಬಂದಿದ್ದೀರಿ, ಏನು ಸ್ಟೈಲಾಗಿ ನೀವು ಮಾತನಾಡುವಂತಹ ರೀತಿ ಇದು. ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಸ್ನೇಹಿತನಾಗಿ ಹೇಳ್ತೀನಿ, ನಿಮ್ಮ ನಡೆ ಇದೆಯಲ್ಲ, ನೀವು ಹೇಳ್ತಿರಲ್ಲ ಕೆಟ್ಟ ಕೆಟ್ಟ ಕಮೆಂಟ್ಗಳು ಬರೀತಾರೆ ಅಂತಂತಂದರೆ ನಿಮ್ಮ ವ್ಯಕ್ತಿತ್ವ ತೋರಿಸುತ್ರಿ ಕಿರಿಕ್ ಕೀರ್ತಿ. ನಾವು ಜೀವನ ಮಾಡಬೇಕಾದ್ರೆ ನಾಲ್ಕೇ ನಾಲ್ಕು ಜನರ ಜೊತೆಯಲ್ಲಿ ನಾವು ಶಬಾಷ್ಗಿರಿ ತಗೊಳ್ತೀವಲ್ಲ, ಅದು ಗ್ರೇಟ್ ಆಗುತ್ತೆ. ಸಾವಿರಾರು ಜನ ನಿಮಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂದರೆ ನೀವು ಎಷ್ಟು ತಪ್ಪು ಮಾಡ್ತಾ ಇದ್ದೀರಿ ಅಂತೇಳಿ. ಅಲ್ಲಿ ಕಮೆಂಟ್ ಮಾಡೋರು ಯಾವ ರೀತಿ ಕಮೆಂಟ್ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ, ಹೆಣ್ಣು ಮಕ್ಕಳು ಬೈತಾ ಇರಲ್ರಿ ನಿಮಗೆ, ಹೆಣ್ಣು ಮಕ್ಕಳು ಕೆಟ್ಟದಾಗಿ ಬೈತಾ ಇರಲ್ರಿ. ಇಲ್ಲಿ ಯಾರೂ ಸಹ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇಲ್ಲ ಕಿರಿಕ್ ಕೀರ್ತಿ ಅವರೇ. ಯಾರೋ ಬೇರೆಯವನು ಬಂದು, ಬೇರೆ ಧರ್ಮದವನು ಬಂದು ಒಂದು ವಿಡಿಯೋ ಮಾಡ್ತಾನೆ, ಅದನ್ನು ಏನೋ ಮೂಲಕ ಮಾಡಿಬಿಟ್ಟಿದ್ದಾನೆ, ಅವನ ತಪ್ಪುಗಳನ್ನು ಹೇಳೋದಕ್ಕೆ ಬಂದು ಎಲ್ಲವೂ ಸಹ ಒಂದು ಅಂತ್ಯ ಸಿಗುತ್ತೆ. ಯಾರ್ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರ್ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾರೆ. ಆದರೆ ಕಿರಿಕ್ ಕೀರ್ತಿ ಒಂದು ಮಾತು ಹೇಳ್ತೀನಿ ಕೇಳಿ, ಪತ್ರಕರ್ತರಾಗಿ ಪತ್ರಿಕೋದ್ಯಮಕ್ಕೆ ಅಪಮಾನ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ನಡೆಯನ್ನು ಜನ ಎಲ್ಲ ನೋಡಿದ್ದಾರೆ. 10 ವರ್ಷಕ್ಕಿಂತ ಹೆಚ್ಚು ಸಮಯ ನೀವು ಪತ್ರಕರ್ತರಾಗಿದ್ದುಕೊಂಡು ಈ ರೀತಿಯಾಗಿ ಪತ್ರಕರ್ತನೋ, ಸಿನಿಮಾ ನಟನೋ, ಅಥವಾ ಹಿಂದೂ ಹೋರಾಟಗಾರರೋ, ಅಥವಾ ಕನ್ನಡ ಪರ ಹೋರಾಟಗಾರನೋ ಯಾವುದಕ್ಕೂ ಕ್ಲಾರಿಟಿ ಇಲ್ಲದೆ ಈ ರೀತಿಯಾಗಿ ಯಾವುದೋ ವಿಚಾರಗಳನ್ನು ತೆಗೆದುಕೊಂಡು ಅವತ್ತು ಓಡದಂಥ ವ್ಯಕ್ತಿ ಇವತ್ತು ಬಂದು ಮತ್ತೆ ಮತ್ತೊಮ್ಮೆ ಯೂಟ್ಯೂಬ್ ಚಾನಲಲ್ಲಿ ಬಂದು ಒಂದಷ್ಟು ವ್ಯೂಸ್ಗಳು ತಗೊಳ್ಳೋದಕ್ಕೋಸ್ಕರವಾಗಿ ಏನೆಲ್ಲ ಡ್ರಾಮಾಗಳನ್ನು ಮಾಡ್ತಾ ಇದ್ದೀರಿ ಅಂತಂದರೆ ನಿಜಕ್ಕೂ ಆ ದೇವರು ಮೆಚ್ಚೋದಿಲ್ರಿ ಕಿರಿಕ್ ಕೀರ್ತಿಯವರೇ. ನಿಮಗೆ ನಿಜಕ್ಕೂ ನೀವು ಹಿಂದೂ ಹೋರಾಟಗಾರರೋ ಪತ್ರಕರ್ತರೋ ಏನಾದರೂ ಒಂದು ಆಗಿದ್ದರೆ ಹೋಗ್ರಿ, ಆ ಸುಜಾತ ಭಟ್ ಅವ್ರನ್ನ ಭೇಟಿ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.